ಬಂದಿದ್ದವ್ರು ಗಡ್ಡ ಆಯ್ತಾ?
ಇಲ್ಲ ಇಲ್ಲ
ಸ್ವಲ್ಪ ಗಡ್ಡ ಗಿಡ ಏನಿಲ್ಲ ಸರ್ ಅವ್ರದ್ದು.
ಅವರಲ್ಲ, ಇವ್ರು ಬೇರೆ.
ನಾವು ಆ ಥರ ಮಾಡಿಲ್ಲ. ಅವರೇ ನನ್ನ ನನ್ನ ಮಗ ನನ್ನ ಮಗನ ಬಡ್ದಿರೋದು ಬಡ್ದಿರೋದು ಇಲ್ಲಿ ಬಾಯಿಗೆ ನೀರು ಬಿಟ್ಟಿರೋದು, ರಕ್ತ ಪಗ್ದು ಚಪ್ಪಲಿ ಪಪ್ಲಿ ಏನೂ ಎತ್ತಿಲ್ಲ ನಾವು. ಎಲ್ಲ ಇಲ್ಲೇ ಅದೇ ಸರ್ ನನ್ನ ನಮಗೆ. ಆಮೇಲೆ ನನ್ನ ಮಗ ಬಂದು ನಮ್ಮ ಅವ್ವನು ಹಿಂಗೆ ಹತ್ತು ಗಂಟೆ ರಾತ್ರಲ್ಲಿ, ಹನ್ನೊಂದು ಗಂಟೆ ರಾತ್ರಲ್ಲಿ, ಹನ್ನೆರಡು ಗಂಟೆ ಹಿಂಗೆಲ್ಲ ಬಂದು ಬಂದು ಲೋನ್ ಕಟ್ಟಿಸ್ಕೊಂಡು ಹೋಯ್ತಿದ್ರಲ್ಲ ಒಬ್ಳು ಹೆಣ್ಣು ಮನೆ ಯಾತಕ್ಕೆ ಬಂದರು ಇವತ್ತು ನಮ್ಮ ಅಣ್ಣ ಹೆಚ್ಚು ಕಮ್ಮಿ ಆಗಿ ಹೊಂಟೋಗಿದ್ರೆ ಹಿಂಗೆ ಬಾಯಿಗೆ ನೀರು ಬಿಟ್ಟು ಹಿಂಗೆಲ್ಲ ಹೊಡೆದೋಗೋದೆಲ್ಲ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ ಅಂದ್ಬಿಟ್ಟು ಕೋಪದಲ್ಲಿ ನನ್ನ ಮಗ ಕಿರಿ ಮಗ ಹಚ್ಚಿದ್ ನಿಜ ಸರ್. ಕೇಳತ್ಗೆ ಅಮ್ಮ ಯಾಕೆ ಪದೇ ಪದೇ ಬಂದಾಗೆಲ್ಲ ನಿಂದು ಇದೇ ವಾರ್ತೆನೆ, ಕಟ್ಟು ಫಸ್ಟು ದುಡ್ಡು ಕಟ್ಟಗಂಟ ನಾವು ಹೋಗೋದಿಲ್ಲ, ದುಡ್ಡ ಕಟ್ಟಲೇಬೇಕು ನೀವು ಅಂತ ಕೇಳ್ಕೊಂಡ್ರು.
ಎಷ್ಟು ಜನ ಬಂದಿದ್ರು?
ಇಬ್ಬರಾಳು ಬಂದಿದ್ರು ಸರ್. ನಾನು ಅವ್ರ ಹೆಸರು ಕುಲ ಗೊತ್ತಿಲ್ಲ, ಮಕ್ಕದಲ್ಲಿ ಗುರ್ತು ಹಿಡಿತೀನಿ ಸರ್ ನಾನು ಅವ್ರನ್ನ ಒಂದಿದ್ರು. ಹಂಗಾಗಿ ನಮ್ಮ ಹುಡುಗನ್ ಇವತ್ತೇ ಸರ್, ಇವತ್ತು ಬಂದರು, ಇವತ್ತು ದುಡ್ಡು ಕೊಡು ಅಂತ ಅಂತ ಕೇಳಿದ್ರು.
ಇವತ್ತೇನಾಯ್ತವ?
ಲೋನ್ ಕಟ್ಟಿ ಕಂತು ಕಟ್ಟಿ ನಾಲ್ಕು ಕಂತು ಕಟ್ಟೋ ಗಂಟ ಕ್ಲಿಯರ್ ಮಾಡೋ ಗಂಟ ಹೋಗಕ್ಕಿಲ್ಲ ಅಂದರು. ಹೋಗಕ್ಕಿಲ್ಲ ಅಂತ ಅಂದ್ಮೇಲೆ ನಾನು ಈ ಥರ ಈ ಥರ ಹೇಳ್ದೆ ಸರ್, ಬಂಡವಾಳ ಹಾಕಬಿಟ್ಟಿದ್ದೀನಿ, ಹಾಗಾಗಿಲ್ಲ, ಬೆಳಿಗ್ಗೆ ಒಡವೆ ಮಡಗ್ಬಿಟ್ಟು ಬಂದು ಒತ್ತಿನಂತೆಲ್ಲ ಕಟ್ತೀನಿ ಸರ್ ಅಂತ ಹೇಳ್ದೆ ಸರ್ ನಾನು. ಹೇಳೋ ಹೊತ್ತಿಗೆ ನಿಮ್ಮದು ಯಾವಾಗಲೂ ತಿಂಗ್ ತಿಂಗಳು ಇದೇ ವಾರ್ತೆ ಕಟ್ಟಿ ಅಂತ ಅಂದರು. ನನ್ನ ಮಗ ನಿಂತಿದ್ದ, ನನ್ನ ಮಗ ಬಂದಿದ್ದ, ಬಂದ ಅಷ್ಟೊತ್ತಿಗೆ ಜಾಸ್ತಿಯಿಂದ ಬಂದ ಸಾಕಾಗಿ. ಅವನು ಕೂಲಿ ಇದು ದುಡ್ಡು ಕಟ್ಟ ಸುನಿಲ್ ಅಂದರು. ಸರ್ ದುಡ್ಡು ಕಟ್ಟೋಕ್ಕೆ ಈಗಿಲ್ಲ, ಬೆಳಿಗ್ಗೆ ಕಟ್ತೀವಿ, ಅಮ್ಮ ಹೇಳ್ತಾವ್ರಲ್ಲ ದುಡ್ಡು ಕಟ್ತೀವಿ ಬೆಳಿಗ್ಗೆ ಅಂತ ಹೇಳಿದ್ರು ಸರ್ ನನಗೆ. ಹೇಳಿದ್ಮೇಲೆ ಅವನು ಏ ಕಟ್ಟೋಕ್ಕಾಗದೆ ಹೇಗೆ ತೀರ್ದೆ ಇದ್ಮೇಲೆ ಯಾತ್ಕೋ ತಗೊಂಡೆ ನೀನು, ಕಟ್ಟೆ ಹೇಗೆ ತೀರ್ಬೇಕು, ದುಡ್ಡು ತಗೋಬೇಕು ಇಲ್ಲ ಅಂತ ಅಲ್ವ ಅಂತ ದುಡ್ಡು ತಗೋಬೇಕು ಇಲ್ಲ ಅಂದರೆ ಯಾಕೆ ನೀನು ತಗೊಳ್ಳೋದು ನೀನು ಅಂತ ಅಂದ್ಬಿಟ್ಟು ವಾದ ಮಾಡಿದ್ರು ಅವ್ರ ಜೊತೆ. ವಾದ ಮಾಡ್ತಾ ವಾದ ಮಾಡ್ತಾ ನೀನು ನೀನು ಏನಮ್ಮ ನೀನು ಕಟ್ಟೆ ಯಾಕೆ ತಿಲ್ದೆ ಇದ್ಮೇಲೆ ಇಂಥ ಬಾಳಲ್ಲೆಲ್ಲ ಯಾಕಮ್ಮ ನೀನು ಬಾಳಬೇಕು ನೀನು ಅಂತ ಅಂತ ನನಗಂದ್ರು. ಮಟ್ಟಕ್ಕೆ ಮಾತಾಡಿ ಸರ್ ನೀನು ಅಂತ ನಾನು ನಾನು ಅಂದೆ ಸರ್, ಇರೋ ಮಾಮೂಲಿ ಹೇಳ್ತೀನಿ, ಮಟ್ಟಕ್ಕೆ ಮಾತಾಡಿ ಸರ್, ನಾನು ನಾನು ಒಂದು ಸ್ವಲ್ಪ ನಿಮಗೂ ಗೌರವ ಕೊಡ್ತಾ ಇದ್ದೀನಿ, ನಾನು ಗೌರವ ತಗೋತಾ ಇದ್ದೀನಿ, ಮಟ್ಟಕ್ಕೆ ಮಾತಾಡಿ ಸರ್ ಅಂತ ನಾನು ಕೇಳ್ದ ಹೊತ್ತಿಗೆ ಏನಂತಂದ್ರು, ಏನಮ್ಮ ಮಟ್ಟಕ್ಕೆ ಮಾತಾಡೋದು ಗೌರವ ಕೊಡೋದು ಏನು ಬತ್ತು ಕಟ್ಟಲೇ ಓಪರ್ ನನ್ನ ಮಗನೇ ಬೋಳಿ ಮಗನೇ ಅಂತ ನನ್ನ ಮಗನ ಕೇಳಿದ್ರು. ನಮ್ಮ ಮಗನ ಕೇಳಿದಾಗ ನನ್ನ ಹತ್ರಕ್ಕೆ ಬಂದಾಗ ಹಿಂಗೆ ಮುಂದೆ ಬಂದಾಗ ನಮ್ಮ ಮಗನೂ ಏ ಸರ್ ಮಟ್ಟಕ್ಕೆ ಮಾತಾಡೋದು ಕಲ್ತಿ, ಕಟ್ಟೆ ಯಾಕೆ ತಿಲ್ದಾನೆ ಗಾಡಿ ತಗೊಂಡಿಲ್ಲ, ಕಟ್ಟೋದಾಗ್ಸತ್ತಿರೋದಕ್ಕೆ ಒತ್ತಾರೆ ಕೊಡ್ತೀನಿ ಅಂದೇಟ್ಗೆ ಅಂತ ಅಂತ ಮಾತಾಡ್ತಾ ಮಾತಾಡ್ತಾ ಇರೋದಕ್ಕೆ ಏನೋ ಬೋಳಿ ಮಗನೇ ನೀನು ಮಾತಾಡ್ತಾ ಇರೋದು ಅಂದ್ರೆ ಮುಂದೆ ಮ್ಯಾನೇಜರ್ ಸರೇ ಫಸ್ಟ್ ಇಟ್ಕೊಂಡ್ರು. ಹಿಡ್ಕೊಂಡ್ಮೇಲೆ ಹಿಂದೆ ಬಂದ ನಾವು ಹಿಂದೆ ಹಿಂದೆ ತಬ್ಬಿಡ್ಕೊಂಡು ನಮ್ಮ ಮಗನ ಒಬ್ಬ ಮೆಟ್ರ ಹಿಡ್ಕೊಂಡ, ಒಬ್ಬ ಹಿಂದಕ್ಕೆ ಇಬ್ರು ಸೇರ್ಕೊಂಡು ಇಬ್ರು ಕೆಡಿಕೊಂಡು ಕೆಳಗೆ ಕೆಡಗ್ಬಿಟ್ರು. ಕೆಡಗ್ದೆ ಏಟ್ಗೆ ಕೆಡ್ಗಿ ಗಾಡಿಗೆ ರಪ್ಪ ಅಂತ ಮಕ ಹೊಡಿತು, ಹೊಡೆದ ಏಟ್ಗೆ ಮಗ ಬಿದೋದ. ಬಿದೋದ ತಕ್ಷಣ ಗದ್ದ ಹೊಡೆದೋಯ್ತು ಏ ಮಕ ಮಕ ಹೊಡೆದೋದ ಏಟ್ಗೆ ಮ್ಯಾನೇಜರ ಬಂದು ನನ್ನ ಮಗನ ಏನು ಹಾಕಿ ಬಡ್ಕತಾ ಇದ್ದೀನಿ ನಾನು, ಏನು ಹಾಕಿಲ್ಲ ಸುಮ್ಮನಿರಮ್ಮ, ಏನು ಹಾಕಿಲ್ಲ ಸುಮ್ಮನಿರಮ್ಮ ಅಂತ ಅವರೇ ಎತ್ತಿದ್ರು. ಅವರೇ ಎತ್ತಿದ್ಮೇಲೆ ಅವರೇ ಎತ್ತಿ ನಾ ಆಮೇಲೆ ನನಗೆ ಏನು ಓಡಲಿಲ್ಲ ಸರ್ ಆ ಟೈಮಲ್ಲಿ, ನಮಗೆ ಫೋನು ಗೀನು ಏನೂ ಇಲ್ಲ ನಮ್ಮ ಹತ್ರ. ಹಂಗಾಗಿ ಅವನಿಗೆ ನಾನು ನೀರು ಹಾಕೋದು ತಟ್ಟೋದು ಪಟ್ಟೋದು ಎಲ್ಲ ಮಾಡ್ತಾಯಿದ್ದೆ. ನನಗೂ ದನ ತಿವ್ದು ಕಾಲು ಏಟಾಗ್ಬಿಟ್ಟಿತ್ತು. ನನ್ನ ತೆಗೆದು ಆ ಕಡೆಗೆ ಬಿಟ್ರು. ಈ ಹುಡುಗಿನೂ ಇವ್ರು ವಾರ್ಗಿತಿ ನಾನು ಲೋನ್ ಕೊಟ್ಟುಬಿಟ್ಟಿದ್ದೀನಿ ಅಂದ್ಬಿಟ್ಟು ಏನು ಬೇಕಾದ್ರೂ ಮಾಡೋಕ್ಕಾಗ್ಬಿಟ್ಟದ್ರ. ಈಗ ಅಷ್ಟೆಲ್ಲ ದುಡ್ಡು ಕಟ್ಟಿರೋಳು ಇನ್ನೇನು ಇನ್ನೊಂದು ಲಕ್ಷಕ್ಕೆಲ್ಲ ಎದುರ್ಕೊಬಿಡ್ತಿದ್ನ ಸರ್ ನಾನು. ನನ್ನ ಮಗನ ಮೇಲೆ ಕೈ ಮಾಡಬೇಕು ಅನ್ನೋದೇನು? ಇವರೇ ಸೀಜಿಂಗ್ ಇಲ್ಲ ಓಲಿ ಸೀಜಿಂಗ್ ಲೆಟ್ರ್ ಅಲ್ಲಿ ಒಂದು ಹದಿನೈದು ಸಾವಿರ ಮೂ ತಿಂಗಳು ಮುಂಚಿತವಾಗಿ ಕಳ್ಸಿದಾರ ಸೀಜಿಂಗ್ ಮಾಡ್ತೀವಿ ಅಂತ. ಇಲ್ಲ ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀವಿ, ಸೀಜಿಂಗ್ ಲೆಟ್ರ್ ಕೊಡ್ತೀವಿ, ಸೀಜಿಂಗ್ ಲೆಟ್ರ್ ತಗೊಬರೋ ಪೊಲೀಸ್ನವ್ರಿಗೆ ನಾನು ಫೋನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇವರು ಹಿಂಗೆ ಆಡ್ಬಿಟ್ಟು ಈಗ ನನ್ನ ಮಗನ್ಗೆ ಹಿಡ್ಕೊಂಡು ಹಿಂಗೆ ಹೊಡೆದ್ಬಿಟ್ಟು ಹಿಂಗೆಲ್ಲ ಏಟ್ ಮಾಡ್ಬಿಟ್ಟು ಇವ್ರು ಹೊಂಟಾಗ್ಬಿಟ್ಟು ಇವರೇ ಕಂಪ್ಲೇಂಟ್ ಮಾಡಿದ್ರೆ ಹಾಂ ನಾವು ಬಡವ್ರ ಬಗ್ರು ಏನಾಗ್ಬೇಕು ಸರ್ ನಾವು?
ಸರ್, ಅಲ್ಲೇ ಸುಮಾರು ಸಂಜೆ ಐದೂವರೆ ಆಗಿತ್ತು ಸರ್ ಟೈಮಿಂಗ್ಸು. ಶ್ರೀರಾಮ್ ಫೈನಾನ್ಸಿಂದ ಮ್ಯಾನೇಜರ್ ಬಂದು ಹಂಗೆಲ್ಲ ಕಟ್ಟಿ ಒಡ ಅಂತ ಅಂತ ಹೇಳಿದ್ರು ಸರ್. ಸರ್ ನಾಳೆ ಒಡವೆ ಮಾಡ್ಬಿಟ್ಟು ಕಟ್ತೀವಿ ಅಂತ ಹೇಳ್ದೆ ಸರ್. ಆದ್ರೂ ಕೇಳಲಿಲ್ಲ ಸರ್. ಅವರು ತುಂಬ ಹಲ್ಲೆ ಮಾಡಿ ಯಾಕೋ ಹಂಗೆ ಹಿಂಗೆ ಅಂತೆಲ್ಲ ಹಲ್ಲೆ ಮಾಡಿ ಅಲ್ಲ ಹೊಡೆದ್ರು ಸರ್. ಹಂಗಾದ್ಮೇಲೆ ಲೇಡೀಸ್ ಎಲ್ಲ ಕವರಾಗಿ ಕಲ್ಲು ಮರ ಎಲ್ಲ ಎತ್ಕೊಂಡು ಯಾವಾಗ ದಾಳಿ ಮಾಡಿದ್ರು ಸರ್, ಪರಾರಿ ಆದರು ಬೈಕ್ ನಿಲ್ಲಿಸ್ಬಿಟ್ಟು. ಹಾಗಾಗಿ ಬೈಕೆಲ್ಲ ಬೆಂಕಿ ಹಚ್ತಾರೆ ಸರ್, ಬರಲಿ ಮತ್ತೆ ಅಂತ ಅಂತ ಅಂದ್ಬಿಟ್ಟು. ಅದಾದಮೇಲೆ ಐದು ಹತ್ತು ಜನ ಎಲ್ಲ ಕರ್ಸ್ಕೊಂಡ್ರು ಸರ್ ಅವರು. ಅದಾದಮೇಲೆ ಓಡ್ ಹೊಂಟೋದ್ರು ಸರ್ ಅವರು. ಓಡ್ ಹೊಂಟೋದ್ಮೇಲೆ ಮತ್ತೆ ಬರಲೇ ಇಲ್ಲ ಅವರು. ಐದು ಹತ್ತು ಜನ ಎಲ್ಲ ಕರ್ಕೊಂಡು ಹೋದರು, ತಿರ್ಗಾ ಸಿಗಲಿಲ್ಲ. ಫೋನ್ ಮಾಡಿದ್ರೆ ಇದೇ ಫಸ್ಟ್ ಅಲ್ಲ ಸರ್, ಪದೇ ಪದೇ ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿಲೆಲ್ಲ ಬರ್ತಾರೆ ಸರ್ ಮನೆ ಹತ್ರ. ನಾಳೆ ಒಡವೆ ಮಾಡ್ಬಿಟ್ಟು ಕಟ್ತೀವಿ ಅಂದರೂ ಕೇಳ್ತಿಲ್ಲ ಸರ್. ನಾಳೆ ಒಂದು ದಿವಸ ಟೈಮ್ ಕೊಡಿ, ಸುಮ್ಮನೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಪೆಂಡಿಂಗ್ ಐತೆ ಅಷ್ಟೇ ಸರ್, ನಾಳೆ ಒಡವೆ ಮಾಡ್ಬಿಟ್ಟು ಕಟ್ಕೊಡ್ತೀವಿ ಸರ್ ಅಂತ ಅಂತಂದ್ರು ಕೇಳ್ತಾ ಇಲ್ಲ. ಏಕವಚನದಲ್ಲೆಲ್ಲ ಮಾತಾಡ್ತಾರೆ, ಕೀಳಾಗೆಲ್ಲ ಮಾತಾಡ್ತಾರೆ ಸರ್. ಕೈ ಎತ್ತೋದು, ಒಡೆಯಕ್ಕೆ ಬರೋದು, ಏನಲ್ಲಿ ಪಾನಲ್ಲಿ ಅಂತೆಲ್ಲ ಮಾತಾಡ್ತಾರೆ ಸರ್. ಅಲ್ಲೇ ಮೊದಲು ಇಬ್ಬರಾಳು ಬಂದಿದ್ರು ಸರ್ ಬೈಕಲ್ಲಿ.
ಎಷ್ಟು ಜನ ಬಂದಿದ್ರು ಒಟ್ಟು?
ಆ ಬೈಕ್ ಬೆಂಕಿ ಹಚ್ಚಿದ್ದು ಅದೇ ಕಾರಣ, ಅವ್ರು ಬರಲಿ ಅಂತ ಅಂದ್ಬಿಟ್ಟೆ ಸರ್ ಬೈಕ್ ಬೆಂಕಿ ಹಚ್ಚಿದ್ದು. ಅಲ್ಲೇ ಐದೂವರೆ ಸರ್.
ಯಾವ ಊರಲ್ಲಿ ಘಟನೆ ನಡೆದಿದ್ದು?
ನಾಗಮಂಗಲ ತಾಲೂಕು ಗೆಜ್ಜೆ ಹೊಸಳ್ಳಿ ಕಂದಾಪುರ ಪೋಸ್ಟ್ ಸರ್.